ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮಗೆಲ್ಲ ಗೊತ್ತು, darshan, ಪವಿತ್ರ ಗೌಡ ಸೇರಿ ಏಳು ಜನ ಆರೋಪಿಗಳ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿತು. ಆ ಕಾರಣಕ್ಕೆ ಏಳು ಜನ ಸದ್ಯ ಆರೋಪಿಗಳು ಜೈಲು ಪಾಲಾಗಿದ್ದಾರೆ. ಯಾವಾಗ ಸುಪ್ರೀಂ ಕೋರ್ಟ್ನಿಂದ ಬೇಲ್ ರದ್ದಾಯ್ತು, darshan ಅವರು ಜೈಲು ಪಾಲಾದ್ರು, ಆಗ ಕಣ್ಣೀರ್ ಹಾಕಿದ್ರು ಅಂತ ವಿಷ ಕೊಟ್ಬಿಡಿ, ನನಗೆ ವಾಕ್ ಮಾಡಕ್ಕಾಗ್ತಾ ಇಲ್ಲ, ಜೀವನ ಮಾಡಕ್ಕಾಗ್ತಾ ಇಲ್ಲ, ಜೀವಿಸೋದಕ್ಕಾಗ್ತಾ ಇಲ್ಲ, ಇಂಥ ವಿಚಾರಗಳನ್ನ ಉಲ್ಲೇಖ ಮಾಡಿ ಬೇಸತ್ತು ಕಣ್ಣೀರು ಹಾಕಿದ್ದಂಥ darshan ಸದ್ಯ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಮೂಡಿಗೆ ಮರಳಿದ್ದಾರಂತೆ. ಆ ಹಾಗಾಗಿ darshan ಅವರು ಈಗ ಇದ್ದಕ್ಕಿಂತಂತೆ ರಿಲ್ಯಾಕ್ಸ್ ಮೂಡಿಗೆ ಜಾರೋದಕ್ಕೆ ಕಾರಣ ಏನು? ಹಾಗಾದ್ರೆ ಅವ್ರಿಗೆ ರಿಲೀಫ್ ಸಿಗೋದಕ್ಕೆ ಕಾರಣ ಏನು? ಯಾರ ಅಭಯ ಅವರ ಜೊತೆಗಿದೆ? ಏನ್ ಬೆಳವಣಿಗೆ ಆಗಬಹುದು ಈ ಪ್ರಕರಣದಲ್ಲಿ? ಆ ಕುರಿತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ darshan ಕೂಡ ಇದರಲ್ಲಿ ಭಾಗಿಯಾದ್ರು ಅನ್ನುವಂಥ ಆರೋಪಗಳು ಕೇಳೋದಕ್ಕೆ ಸಿಕ್ತಾಗ ಇಡೀ ರಾಜ್ಯದ ಜನ ಮಾತ್ರ ಅಲ್ಲ, ದೇಶದ ಮಟ್ಟದಲ್ಲೂ ಕೂಡ ಒಬ್ಬ ಸೂಪರ್ ಸ್ಟಾರ್ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಜೈಲು ಪಾಲಾದ್ರ ಅನ್ನುವಂತಹ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ನಂತರ ನಿಮ್ಗೆಲ್ಲ ಗೊತ್ತು, ಅನಾರೋಗ್ಯದ ವಿಚಾರ ಮುಂದಿಟ್ಕೊಂಡು ಆ ಹೈಕೋರ್ಟ್ನಿಂದಲೇ ಜಾಮೀನು ಪಡ್ಕೊಂಡ್ರು, ಆಚೆ ಬಂದ್ರು, ಸ್ವಲ್ಪ ದಿನ ಟ್ರೀಟ್ಮೆಂಟ್ ಪಡೆದುಕೊಂಡ್ರು. ನಂತರ ಡೆವಿಲ್ ಸಿನಿಮಾ ಶೂಟಿಂಗ್ ಅರ್ಧಕ್ಕೆ ನಿಂತಿದ್ರಿಂದ ಡೆವಿಲ್ ಸಿನಿಮಾ ಶೂಟಿಂಗ್ ಅನ್ನ ಕೂಡ ಕಂಪ್ಲೀಟ್ ಮಾಡಿದ್ರು. ಈಗ ಡೆವಿಲ್ ಸಿನಿಮಾ ಕೂಡ ರಿಲೀಸಿಗೆ ರೆಡಿ ಆಗಿದೆ, ನಿಮ್ಗೆಲ್ಲ ಗೊತ್ತಿರುವಂತಹ ವಿಚಾರ. ಶೂಟಿಂಗ್ ಕಂಪ್ಲೀಟ್ ಆಗ್ತಾ ಇದ್ದಂತೆ ಸುಪ್ರೀಂ ಕೋರ್ಟ್ನಲ್ಲಿ ಅವರಿಗೆ ನೀಡಿದ್ದಂತಹ ಜಾಮೀನನ್ನ ರದ್ದು ಮಾಡಿ ಒಂದು ಆದೇಶವನ್ನ ಸುಪ್ರೀಂ ಕೋರ್ಟ್ ಕೊಡುತ್ತೆ. ಅದಾದ ಬಳಿಕ ತ್ವರಿತಗತಿಯಲ್ಲಿ ಅವರ ಬಂಧನ ಆಗಬೇಕು, ಮತ್ತೊಮ್ಮೆ ಅವರನ್ನ ಜೈಲಿಗೆ ಕಳಿಸುವಂತಹ ಪ್ರಕ್ರಿಯೆಗಳೆಲ್ಲ ಆಗಬೇಕು ಅನ್ನುವಂಥ ಕೋರ್ಟ್ ಆದೇಶದ ಮೇರೆಗೆ ಅಧಿಕಾರಿಗಳು, ಪೊಲೀಸರು ಕೂಡ darshan ಸೇರಿದಂತೆ ಪವಿತ್ರ ಗೌಡ ಸೇರಿದಂತೆ ಏಳು ಜನ ಆರೋಪಿಗಳನ್ನ ಕೂಡ ಜೈಲಿಗೆ ಕಳಿಸಿದ್ದಾರೆ, ನಿಮ್ಗೆ ಗೊತ್ತಿರುವಂತಹ ವಿಚಾರ. ಬಟ್ ಯಾವಾಗ ಮತ್ತೆ ಜಾಮೀನು ರದ್ದಾಗಿ ಜೈಲು ಪಾಲಾದ್ರು ನಟ darshan, ಆಗ ಗಳಗಳನ್ನೇ ಹತ್ಬಿಟ್ರು. ಒಂದ್ ತೊಟ್ಟು ವಿಷ ಕೊಟ್ಬಿಡಿ, ನನಗೆ ವಾಕಿಂಗ್ ಮಾಡಕ್ ಆಗ್ತಾ ಇಲ್ಲ, ಹಾಸಿಗೆ ದಿಂಬು ಕೂಡ ಸಿಗ್ತಾ ಇಲ್ಲ, ಒಂದು ಬೇಸಿಕ್ ಸೌಲಭ್ಯಗಳು ಕೂಡ ನನಗೆ ಸಿಗ್ತಾ ಇಲ್ಲ ಅಂತ ಪರಿಪರಿಯಾಗಿ ಬೇಡ್ಕೊಂಡು ಕಣ್ಣೀರ್ ಹಾಕಿ ವಿಷದ ವಿಚಾರವನ್ನ ಕೂಡ ಅವರು ಪ್ರಸ್ತಾಪ ಮಾಡಿದಾಗ ಅದೆಷ್ಟೋ ಜನ ಅಂದ್ಕೊಂಡಿದ್ರು, ಅಯ್ಯೋ darshan ಅವ್ರಿಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಾ, ಐಷಾರಾಮಿ ಜೀವನ ಲೀಡ್ ಮಾಡೋದವ್ರು ಒಳಗಡೆ ಒಂದು ಹಾಸಿಗೆ ದಿಂಬು ಕೂಡ ಸಿಗ್ತಾ ಇಲ್ವಾ, ವಿಷ ಕೊಡಿ ಸತ್ ಹೋಗ್ತೀನಿ ಅನ್ನುವಂಥ ಮಟ್ಟಿಗೆ ಅವರ ಪರಿಸ್ಥಿತಿ ಬಂದ್ಬಿಟ್ಟಿದೆಯಾ ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ಆಗೋದಕ್ಕೆ ಶುರುವಾಗಿತ್ತು. ಕಾರಣ ಅಷ್ಟರ ಮಟ್ಟಿಗೆ ನರಕ ಯಾತನೆಯನ್ನ ಜೈಲಲ್ಲಿ ಸೂಪರ್ ಸ್ಟಾರ್ darshan ಅವರು ಅನುಭವಿಸ್ತಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಇತ್ತೀಚೆಗೆ ಮತ್ತೊಂದು ಬೆಳವಣಿಗೆ ಆಗುತ್ತೆ ಇದೇ ಪ್ರಕರಣದಲ್ಲಿ. ನಿಮ್ಗೆಲ್ಲ ಗೊತ್ತು, ಸೆಷನ್ ಸೆಷನ್ಸ್ ಕೋರ್ಟ್ಗೆ ಅವರು ಹಾಜರಾಗ್ತಾರೆ. ಕೋರ್ಟಲ್ಲೇ ಒಂದು ದಿನಾಂಕ ನಿಗದಿ ಆಗುತ್ತೆ. ಆರೋಪಗಳನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದಾಗ ನ್ಯಾಯಾಧೀಶರು ನಮ್ಮ ಮೇಲೆ ಇರುವಂತಹ ಆರೋಪಗಳು ನಿಜ ಅಲ್ಲ ಅನ್ನುವಂತಹ ವಿಚಾರಗಳನ್ನ ಆರೋಪಿಗಳು ಒಪ್ಕೊಳ್ತಾರೆ. ಅದಾದ ಬಳಿಕ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ರಯಲ್ ಆರಂಭ ಮಾಡೋದಕ್ಕೂ ಕೂಡ ದಿನಾಂಕವನ್ನ ಕೋರ್ಟ್ ನಿಗದಿ ಮಾಡಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಒಂದ್ ಕಡೆ ಸುಪ್ರೀಂ ಕೋರ್ಟ್ನಿಂದ ಬೇಲ್ ರದ್ದಾಗಿತ್ತು, ಅದಾದ ಬಳಿಕ ಈಗ ಸೆಷನ್ಸ್ ಕೋರ್ಟ್ನಲ್ಲಿ ಟ್ರಯಲ್ ಆರಂಭ ಆಗ್ತಾ ಇದೆ, ಆರಂಭ ಆಗಿದೆ ಆಲ್ರೆಡಿ, ದಿನಾಂಕ ಕೂಡ ನಿಗದಿಯಾಗಿರೋದ್ರಿಂದ ಈಗ ಇದೆಲ್ಲ ಬೆಳವಣಿಗೆಯ ಬಳಿಕ ಮತ್ತೆ ಜೈಲಲ್ಲಿರುವಂತಹ darshan ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಮೂಡಿಗೆ ಮರಳಿದ್ದಾರಂತೆ.
ಅಯ್ಯೋ ವಿಷ ಕುಡಿ ಸತ್ತೋಗ್ತೀನಿ ಅನ್ನುವಂಥ ಮಟ್ಟಿಗಿದ್ದಂಥ ಮನಸ್ಥಿತಿ ಯಾಕೆ ಈಗ ಆರಾಮಾಗ್ಬಿಟ್ರಪ್ಪ, ರಿಲ್ಯಾಕ್ಸ್ಗೆ ಜಾರ್ಬಿಟ್ಟಿದ್ದಾರೆ, ಹಾಗಾದ್ರೆ ಬೇಗ ಅವ್ರು ಹೊರಗಡೆ ಬರಬಹುದಾ ಅಂತಂದೊಂದು ಅಭಯ ಯಾರಿಂದಲಾದ್ರೂ ಸಿಕ್ಕಿದೆಯಾ ಅಂತ ನೀವು ಪ್ರಶ್ನೆ ಮಾಡಬಹುದು. ಖಂಡಿತ ಹೌದು. ಅಂಥದ್ದೊಂದು ಅತಿ ದೊಡ್ಡ ಶಕ್ತಿ, ಅಂಥದ್ದೊಂದು ಅತಿ ದೊಡ್ಡ ಅಭಯ ದರ್ಶನ್ ಅವ್ರಿಗೆ ಸಿಕ್ಕಿದೆ ಅಂತೆ. ಟ್ರಯಲ್ ಆರಂಭ ಆಗ್ತಾ ಇದ್ದಂತೆ. ಯಾರದು, ಯಾವ ಶಕ್ತಿ ಅವರ ಜೊತೆಗಿದೆ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಅದೇ ವೆರಿ ಫೇಮಸ್ ಒನ್ಸ್ ಅಗೇನ್ ಅದೇ ಅಡ್ವೊಕೇಟ್ ಸಿ ವಿ ನಾಗೇಶ್ ಅವರ ಅಭಯ ದರ್ಶನ್ ಅವರಿಗೆ ಸಿಕ್ಕಿದೆ. ಹಾಗಾಗಿ ರಿಲ್ಯಾಕ್ಸ್ ಮೂಡಿಗೆ ದರ್ಶನ್ ಜಾರಿದ್ದಾರೆ ಅನ್ನುವಂತಹ ವಿಚಾರಗಳು. ಏನಾದ್ರೂ ಆಗ್ಲಿ ನಿಮ್ಮನ್ನ ಈ ಪ್ರಕರಣದಿಂದ ಆಚೆ ಕರ್ಕೊಂಡ್ ಬರ್ತೀನಿ, ನಿಮ್ಮನ್ನ ಜೈಲಿಂದ ಆಚೆ ಕರ್ಕೊಂಡ್ ಬರ್ತೀನಿ ಅನ್ನುವಂತಹ ಅಭಯವನ್ನ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರು ದರ್ಶನ್ ಅವರಿಗೆ ಕೊಟ್ಟ ಬಳಿಕ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗಿದ್ದಾರೆ ನಟ ದರ್ಶನ್ ಅನ್ನುವಂತಹ ವಿಚಾರಗಳು ಸದ್ಯ ಗೊತ್ತಾಗ್ತಾ ಇದೆ. ಸಿ ವಿ ನಾಗೇಶ್ ಅವರ ಅಭಯ ಸಿಗ್ತಾ ಇದ್ದಂತೆ ರಿಲ್ಯಾಕ್ಸ್ ಆದ್ರಲ್ಲ ನಟ ದರ್ಶನ್ ಯಾಕಪ್ಪ ಅಂತ ಬಹುತೇಕರಿಗೆ ಅನಿಸಬಹುದು. ಯಾಕಂದ್ರೆ ಸಿ ವಿ ನಾಗೇಶ್ ಅನ್ನುವಂಥ ಹೆಸರೇ ಅತಿ ದೊಡ್ಡ ಶಕ್ತಿ, ನಿಮ್ಗೆಲ್ಲ ಗೊತ್ತು. ಯಾಕಂದ್ರೆ ಎಂಥ ಪ್ರಭಾವಿಗಳೇ ಇರ್ಲಿ, ಎಂತಹ ಬಲಿಷ್ಠರೇ ಆಗಿರ್ಲಿ, ಅವರ ಮೇಲೆ ಕೇಳೋದಕ್ಕೆ ಸಿಕ್ಕಂತ ಆರೋಪಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಎಷ್ಟೋ ಜನರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಸಿ ವಿ ನಾಗೇಶ್ ಅವರು ವಾದ ಮಾಡಿದ್ದಾರೆ. ಬಹುತೇಕ ಪ್ರಕರಣಗಳಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಸಿ ವಿ ನಾಗೇಶ್ ಜೊತೆಗಿದ್ದಾರೆ ಅನ್ನೋದೇ ಅತಿ ದೊಡ್ಡ ಶಕ್ತಿ ಅನ್ನೋದು ಕೂಡ ನಾವು ಗಮನಿಸಬೇಕಾಗತ್ತೆ. ಪ್ರಮುಖವಾಗಿ ಈ ಬಹುತೇಕ ಪ್ರಕರಣಗಳನ್ನ ಗೆಲ್ಲಿಸಿರುವಂತಹ ಸಿ ವಿ ನಾಗೇಶ್ ಅವ್ರಿಗೆ, ಅದರಲ್ಲೂ ನೀವು ಪ್ರಮುಖವಾಗಿ ಗಮನಿಸಬೇಕು, ಯಡಿಯೂರಪ್ಪ ಕುಟುಂಬಕ್ಕೆ ಕಂಟಕವಾಗಿದ್ದ ಪ್ರೇರಣಾ ಟ್ರಸ್ಟ್ ಕೇಸ್ ಇರಬಹುದು, ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ರಿಲೀಫ್ ಕೊಡಿಸಿರುವ ಖ್ಯಾತಿ ಕೂಡ ಸಿ ವಿ ನಾಗೇಶ್ ಅವರದ್ದು. ಅಷ್ಟೇ ಯಾಕೆ, ಈಗ ಪ್ರಸ್ತುತ ನಡೀತಿದೆಯಲ್ಲ ಯಡಿಯೂರಪ್ಪ ವಿರುದ್ಧದ ಪೋಕ್ಸೋ ಕೇಸ್, ಅದನ್ನ ನೋಡ್ಕೊಳ್ತಾ ಇರೋದು ಕೂಡ ಇದೇ ಒನ್ಸ್ ಅಗೇನ್ ಹಿರಿಯ ವಕೀಲ ಸಿ ವಿ ನಾಗೇಶ್. ಇದಲ್ಲದೆ ಹತ್ತು ಹಲವು ಕೊಲೆ ಪ್ರಕರಣದ ಆರೋಪಿಗಳಿಗೂ ಕೂಡ ರಿಲೀಫ್ ಕೊಡಿಸಿರುವ ಖ್ಯಾತಿ ಸಿ ವಿ ನಾಗೇಶ್ ಅವರಿಗೆ ಸಲ್ಲುತ್ತೆ. ಹಾಗಾಗಿ ಈಗ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಮೊದಲ ಹಂತವಾಗಿ ಹೈಕೋರ್ಟ್ನಿಂದ ಜಾಮೀನು ಸಿಕ್ಕಾಗ್ಲೂ ಕೂಡ ವಾದ ಮಾಡಿದ್ದು ಇದೇ ಸಿ ವಿ ನಾಗೇಶ್. ಈಗ ಒನ್ಸ್ ಅಗೇನ್ ಜಾಮೀನು ರದ್ದಾಗಿ ಜೈಲ್ ಪಾಲಾದ್ರೂ ಕೂಡ ಟ್ರಯಲ್ ಫಿಕ್ಸ್ ಆಗಿರೋದ್ರಿಂದ ನಿಮ್ಮನ್ನ ಈ ಪ್ರಕರಣದಿಂದ ಆಚೆ ಕರ್ಕೊಂಡು ಬರ್ತೀನಿ ಅನ್ನುವಂಥ ಅಭಯವನ್ನ ಸಿ ವಿ ನಾಗೇಶ್ ಕೊಟ್ಟಿರೋದ್ರಿಂದ ಒಂದು ದೃಢವಾದ ನಂಬಿಕೆ ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳಿಗೆ ಮೋಸ್ಟ್ಲಿ ಕೇಸಿಂದ ನಾವು ಆಚೆ ಬರ್ತೀವಿ ಅನ್ನುವಂಥ ನಂಬಿಕೆ ಅವರಲ್ಲಿ ಬಂದಿರೋದ್ರಿಂದಲೇ ಈಗ ಸದ್ಯಕ್ಕೆ ದರ್ಶನ್ ಅವರು ಸ್ವಲ್ಪ ನಗ್ನಗ್ತಾ ಕೋರ್ಟ್ ಕೂಡ ಬಂದ್ರು, ಸ್ವಲ್ಪ ರಿಲ್ಯಾಕ್ಸ್ ಆದಂತೆ ಕಾಣಿಸ್ತಾ ಇದ್ರು. ಈಗಲೂ ಕೂಡ ಪರಪ್ಪನ ಅಗ್ರಹಾರದಲ್ಲೇ ಅಷ್ಟೇ ರಿಲ್ಯಾಕ್ಸ್ ಆಗಿದ್ದಾರೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಮೋಸ್ಟ್ಲಿ ಆಚೆ ಬರಬಹುದು ಅನ್ನುವಂಥ ದೃಢವಾದ ನಂಬಿಕೆ. ಸೊ ಎನಿವೆ ಏನೇ ಆಗ್ಲಿ, ಈಗ ಅವರು ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಾ ಭಾಗಿಯಾಗಿಲ್ವಾ ಅದೆಲ್ಲವೂ ಕೂಡ ಕೋರ್ಟ್ ನೋಡ್ಕೊಳ್ಳುತ್ತೆ. ಕೋರ್ಟ್ ಕಟಕಟೆಯಲ್ಲಿ ಈಗ ಟ್ರಯಲ್ ಆರಂಭ ಆಗ್ತಾ ಇದೆ. ಮಾಡಿದ್ದಾರೆ ಅನ್ನೋದನ್ನು ಸಾಬೀತುಪಡಿಸೋದಕ್ಕೆ ಈ ಕಡೆ ಪ್ರಾಸಿಕ್ಯೂಷನ್ ಕೂಡ ಸಿದ್ಧವಾಗಿದೆ. ನಾವು ಮಾಡೇ ಇಲ್ಲ ಅನ್ನೋದಕ್ಕೆ ಪ್ರಬಲ ವಾದ ಮಂಡಿಸೋದಕ್ಕೆ ಅವರ ಪರ ವಕೀಲರು ಕೂಡ ಇರ್ತಾರೆ. ಹಾಗಾಗಿ ಕೋರ್ಟ್ ಕೊಟ್ಟೆ ಕಟಕಟೆಯಲ್ಲಿ ಅಂತಿಮವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ತೀರ್ಪು ಬರುತ್ತೋ ನಾವು ನೀವು ಕಾದ್ ನೋಡ್ಲೇಬೇಕು. ಸೊ ಈಗ ಅಂತೂ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಗಮನಿಸೋದಾದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ ಸಿ ವಿ ನಾಗೇಶ್ ಅವರ ಪರವಾಗಿ. ಮುಂದೆ ವಾದ ಮಾಡಿ ಅವ್ರನ್ನ ಆಚೆ ಕರ್ಕೊಂಡು ಬರ್ತೀನಿ ಅನ್ನುವಂತಹ ಅಭಯ ಕೊಟ್ಟಿರೋದ್ರಿಂದ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.